ಅಲ್ರ, ನಾನು ಒಂದ್ ಹೆಣ್ಣದೇನಿ, ನೀನು ಒಂದ್ ಹೆಣ್ಣದಿಲ್ಲ. ನೀ ಮದ್ವಿ ಮಾಡ್ಕೊಂಡ್ರ ಸಾಲಿ ಕಲ್ತೀನಿ, ಎಂತೆಂತವ್ರು ಸಿಗ್ತಾರ ನಿನಗ. ನನ್ ಗಂಡನ್ ಮೇಲೆ ಯಾಕಿವ ನೀನ್ ಇಷ್ಟ ಕಣ್ಣ? ನಿನ್ ಕೈ ಮುಗಿತಾನ ತಂಗಿ,
ಅಯ್ಯೋ ಎಂತ ಅವಮಾನ ಯಪ್ಪ, ನಿನ್ ಗಂಡನ ಮೇಲೆ ನನ್ ಕಣ್ಣ.
ಪ್ಲೀಸ್ ಬೇ, ಹಂಗ್ ಮಾಡ್ಬೇಡ ತಂಗಿ, ನಿನ್ ಕೈ ಮುಗಿತೇನೆ.
ನನಗ್ ಯಾಕ ಕೈ ಮುಗಿತಿ ನೀನ?
ಅವ್ನ್ ಬಿಟ್ಟಿರಾಕ ಆಗುಲ್ವೇ ಇವ ನನಗ. ತವ್ರ ಮನ್ಯಾಗು ಯಾರು ಇಲ್ಲ ನನಗ. ಅವನ್ ಮ್ಯಾಲ ಆಸೆ ಇಟ್ಕೊಂಡ್ ಕುಂತನ್ ಬೇ.
ನಾನು ಸಣ್ಣಕ್ಕಿರ್ತಾನ ಅವನ್ ಮೇಲೆ ಆಸೆ ಇಟ್ಕೊಂಡ್ ಕುಂತೀನಿ, ಶಾಲಿ ಕಲ್ಯಾಕ್ ಹೋಗೇನ ಅಂತ ಹೇಳಿ ನಿನ್ನ ಮಾಡ್ಯಾರ ಅಷ್ಟ.
ಈಗ ಕಬ್ಬು ಕಡ್ದ ಬೆಲ್ಲ ಮಾರಿ ಹೋಗೈತಿ. ಈಗ ಅವ ಬೇಕಂತಂದ್ರ ನಾ ಎತ್ತಿ ಹೋಗ್ಲಿವ ಅಯ್ಯವ?
ನನ್ ಮನ್ಯಾಗಿನವ್ರ ಹೆಂಗ್ ಹೇಳ್ತಾರ ಹಂಗ ಕೇಳ್ತೀನಿ, ನಿನ್ ಮಾತ್ ಕೇಳೋದಿಲ್ಲ ನಾ.
ಅಂದ್ರ ಅವನ ಕಟ್ಕೋಬೇಕ, ಅವ ಬೇಕ್ ನಿನಗ.
ನಾ ಏನ್ ಹೇಳೋಂಗಿಲ್ಲ, ಒಂದ ಮಾತ್ ಹೇಳೇನಿ, ಮನ್ಯಾಗಿನವ್ರ ಏನ್ ಹೇಳ್ತಾರ ಅಷ್ಟ ಕೇಳ್ತೇನಿ.
ಅಯ್ಯೋ ಅಯ್ಯೋ ಭಗವಂತ, ಏನ್ ಇದ? ಕಾಲ್ ಬಿದ್ದು ಕೈ ಮುಗಿ ಕೇಳ್ತಾನಂತಂದ್ರ ಮಾತ್ ಕೇಳಲ್ಲ ಈಕಿ. ನನ್ ಗಂಡ ಬಂದ್ ತಾಟ್ ಹಚ್ಕೇಸ್ ಊಟ ಕೊಡ್ಬೇಕಂತಂದ್ರ ನನ್ ಗಂಡ ಬೆಳಗಿಂದ ತುತ್ತು ಕೂತಂದಿಲ್ಲ. ಈಕಿ ಬರ್ಕೊಡ್ದ ಉಪವಾಸವಾದ. ಹಿಂಗಾರ ಹೆಂಗಪ್ಪ ದೇವ್ರ, ನನ್ ಹಣೆ ಬರಲ್ಲ ಏನಂತ ಬರ್ತೀಯ?
ಅಯ್ಯೋ ಮಾಮ ಅಲ್ಲೇ ಅದಾನ, ಊಟ ಮಾಡೋದ್ ಬಿಟ್ಟು ಹೋಗ್ಯಾನ ನೋಡಿ, ಹೆಂಗಾರ ರಮಸ್ಬೇಕು ಇವಂಗ ಈಗ. ಮಾಮ ಏನ್ ಮಾಡತ್ತೀರಿ?
ನೀ ಕೆಲಸ ಮಾಡೋ ಗುರ್ತಾವತ್ತ
ಕಾಣವಲ್ದು,
ನಿನಗೆ ಹಂಗೆ ಕಾಣಿಯತ್ತ
ಇನ್ನು ಸಿಟ್ನ್ಯಾಗದಿರೋ? ಅದು ಹೋಗ್ಲಿ ಬಿಡ್ರಿ, ಅಷ್ಟು ದೂರಿಂದ ಬಂದೆ ನಾನು, ಕಬ್ಬು ಗಿಬ್ಬು ಕಡದ್ ಕೊಡ್ಬೇಕನ್ನೋ ಮನ್ಸ್ ಆಗುದಿಲ್ಲ.
ಮುಟ್ಬಾರ್ದು ದೂರ ಸರ್ದ್ಮೇಲೆ ಮೊದಲು ನನಗೆ.
ಯಾಕ ನೀ ನಮ್ಮ ಮಾವದಿ, ನಾವ್ ಹಿಡಿಯಕೇನ.
ಅದು ಮದುವೆ ಆಗಿಂದ್ರ ಮುಂಚೆ ಇವ್ ನಮ್ಮ ಮದುವೆ ಆಗಿದ್ದು
ಮದ್ವಿ ಆಗ್ಲಿ ನಡಿತೈತಿ, ಏನ್ತಿದ್ರು ನಡಿತೈತಿ, ಎಲ್ಲ ನಡಿತೈತಿ. ಹೇಳ
ತೆಗೆ ನಾನು ಏಂತಿ ಮಾತು, ನಾನು ಏಂತಿ ನಾವು ಜಗಳ ಮಾಡೋದಕ್ಕತ್ತೆ ದೂರ ಸರ್ದ್ಮೇಲೆ ಮೊದಲ.
ಯಾಕ್ ಜಗಳ ಆಡ್ತಾಳಕಿ?
ಆಕಿ ಊಟಕ್ಕೆ ಹಾಕಿ ಕೊಡಾತಳ, ಬಂದ್ ನಡು ಬೆಂಕಿ ಹಚ್ಚಿದ ಇಲ್ಲಿ.
ಮತ್ತ
ಏನು ಮಾತ?
ಮತ್ತ ಮತ್ತ ಮಾಮ
ಅದ್ ಮೊದ್ಲ ಒಂದ್ ನಮೂನಿ ಮನುಷ್ಯಾಳ ಅದ, ಆತರ ಬಿಡ್ನಿ.
ಅದು ಹೋಗ್ಲಿ ಬಿಡ,
ನಾನ್ ದೂರ ಸಾರ್ದ್ ಮಾತಾಡ.
ಯಾಕ ನಾ ಮುಟ್ಬಾರ್ದ?
ನಾ ಏನಾತನ ಮದುವೆ ಆಗಿದ್ರ ಮುಂಚೆ ಆಯ್ತಾ
ಹೋಗ್ಲೇ ಬಿಡು ಮಾಮ, ಈಗ ಹೋಗ್ಲಿ ಬಿಡ, ಅದೆಲ್ಲ ಬಿಟ್ಟಾಕ. ನೋಡ ಕಬ್ಬಿನ ಗಿಡ ನೋಡ ಎಷ್ಟ್ ದೊಡ್ಡ ದೊಡ್ಡ ಅದಾವ ಇವ.
ಬಿಡಲೇ, ಬೇಕಾದ್ರೆ ಮುರ್ಕೊಂಡ್ ತಿನ್ನೋಗಲ್ಲ, ನನಗೇನ್ ಹೇಳ್ತೆ?
ಯಾಕ ನಿಮ್ ಮುರ್ದ್ ಕೊಡಲ್ಲ ಏನ? ಬಾ ಕೈ ಇಲ್ಲ ನೋತಾವ್, ನೀವು ನಿಮ್ಗತೆ ರಫ್ ಇಲ್ಲ ಕೈ, ನನ್ ಸ್ಮೂತ್ ಇದಾವ್.
ಕೈ ಇಲ್ಲ ನೀನು. ಹ್ಮ್ ಹೋಗ ನಿಮ್ಮ ಅತ್ತೆ ಕರೆಸ, ನಿಮ್ಮ
ಎಷ್ಟು ದಪ್ಪಾಗಿ ನೋಡು ಮಾಮ.
ಬ್ಯಾಡ ಸುಳ್ಳ ನಾನು ಇದನ್ ಮಾಡ್ಬೇಡ, ಸುಮ್ ನಡಿ ಆತ.
ಶಿಟ್ಟ ಆಗ್ಬೇಡ. ಬಿಡ ಅವೆಲ್ಲ. ನಂಗ ಕಬ್ ಕಡ್ದ್ ಕೊಡ್ ಬಾ ನೀ ಬಂದೀಗ. ಕಬ್ ತಿನ್ಬೇಕನ್ಸಾತೈತಿ, ಅದೆಲ್ಲಾ ಬಿಟ್ಟಾಕ.
ಬೇಕಾರ ಮುರ್ಕೊಂತೇನೋಗ ಸುಳ್ಳ ನನ್ನ ಕೆಲಸ ಸಿಗಿ.
ಮಾಮ ಹಂಗೆಲ್ಲ ಮಾಡ್ಬೇಡ. ನಾನ ನಿಂಗ ಸಣ್ಣಕಿರ್ತಾನು ಇಷ್ಟ ಪಡಾತೀನಿ. ನೀ ನಾ ಈಗ ಶಾಲಿಗ್ ಹೋದ್ಮೇಲೆ ಅವಾಗ ನಿಂಗ ಮದ್ವಿ ಮಾಡಿ ನಿನ್ ತಲಿ ತುಂಬಿಸಿ ನಿನಗ ಇದ್ ಮಾಡ್ಯಾರ ಏನ?
ನನಗ ಅದೆಲ್ಲ ಗೊತ್ತಲ್ಲ, ನಮ್ಮದ ಈಗ ಮದುವೆ ಆಗೈತೆ. ಸುಳ್ಳು ನಮ್ಮ ಲೈಫ್ದಾಗ ಎಂಟ್ರಿ ಆಗಾಕ ಹೋಗ್ಬೇಡ.
ಮಮ್ಮ ನನಗ್ ನೀ ಬೇಕಷ್ಟ. ಆಕಿ ಇದ್ರುನು ಆಕಿ ಇರ್ಲಿಲ್ಲ ಅಂದ್ರು ನೀ ನನಗ್ ಬೇಕಷ್ಟ.
ಆಕಿನ ನಾ ಬಿಟ್ಟು ಕೊಡೋದಲ್ಲ, ಆಕೆ ನನ್ನ ಜೀವ.
ಮಾ ನಂಗ್ ಗೊತ್ತಿಲ್ಲ, ಹೋಗ್ಲಿ ಬಿಡು. ಇಲ್ಲ, ನೀ ನನ್ ಜೀವಾದಿ.
ಆಕಿಗಿಂದ ಮಕ್ಕಳಾಗ್ಲಿ ಬಿಡ್ಲಿ, ಮಕ್ಕಳ ಐತಲ್ಲ 200 ಅದಾವ.
ಆಕಿ
ಕುರಿನ ನನ್ನ ಮಕ್ಕಳ, ಆಕೆ ನನ್ನ ಮಗಳಿದ್ದಂಗ.
ಅವು ಇರ್ಲಿ ನನ್ ಮಕ್ಳು ಇರ್ಲಿ, ಮದ್ವಿ ಮಾಡ್ಕೊ ಅಷ್ಟೇ.
ಯಾರ ನಿನ್ನೆ ಮದ್ವಿ ಮಾಡ್ಕೊದ ನಡೆ,
ಮಾಮ ಹಂಗೆಲ್ಲ ಮಾಡ್ಬೇಡ. ನೀ ಸಿಟ್ನ್ಯಾಗು ಬಾಳ ಚಂದ ಕಾಣ್ತಿ.
ಮುಟ್ಟಾಕ್ ಹೋಗ್ಬೇಡ ತಳತನ
ಇಲ್ಲ, ನೀ ನಂಗ ಅಷ್ಟ, ನಾ ಮುಟ್ಬೋದು.
ಆಗೋದಿಲ್ಲ. ನೀ ಹೇಳ್ದಂಗೆಲ್ಲ ಆಗೋದಿಲ್ಲ ಅದ. ನಿಮ್ಮ ಅತ್ತೆ ಎಲ್ಲಾರು ನಿನಗೆ ಕಲಿಸ್ಕೊಟ್ಟ ಇಲ್ಲಿ ಕಳ್ಸಿರ್ಬೇಕಾರೆ ಹೋಗ, ಅದ್ ನಿಮ್ಮ ಅತ್ತೆ ತಾಕಿಟ್ಕೋ, ನಾನ್ ತಾಕಲ್ಲ.
ಅತ್ತಿ ಏನ್ ಕಲ್ಸಿಲ್ಲ, ನನ್ ಮನ್ಸಿಂದನ ಹೇಳಾತೀನಿ ನಾ ನಿಂಗ.
ಹಾ
ಹಾ ಬಾ ಮಾಮಾರ ಹೋಗುನ್ರಿ.
ಬ್ಯಾಡ ಹೋಗು, ನಾನು ಕೆಲಸದವ್ ನಡಿ.
ಮಮ್ಮ ನನ್ ನೋಡಿದ್ರೆ ಯಾಕ ನಿಂಗ ಶೇರ್ಕೆ ಬರೋದಿಲ್ಲ? ನಾ ಚಂದಿಲ್ವಾ? ಆಕೆ ಎಷ್ಟ ಚಂದ ಕಾಣ್ತಾಳ ನಿನ್ ಕಣ್ಣಿಗೆ.
ಆಕಿ ಕೊಳ್ಳಿಗೆ ತಾಳಿ ಕಟ್ಟಿ ಮದ್ವೆ ಆಗಿನ
ನಂಗೂ ಕಟ್ಟಲ್ಲ, ನಂಗೂ ತಾಳಿ ಕಟ್ಟ ನೀನ್ ಹೆಂಡತಿ ಆಗ್ತೀನಿ. ಆಕಿಗೆ ಎಷ್ಟು ಪ್ರೀತಿ ಕೊಡ್ತೀನಿ.
ಹಾಡಾಳ, ಆಕಿ ಒಬ್ಬಾಕಿ ಸಾಕ್ ನನಗ.
ಇಲ್ಲ, ನಾನು ಇರಕಿನ
ನಾಳೆ ಹೋಗ್ ಕಮ್ಮಗ ಸಾಲಿ ಕಲ್ತಿ, ಕಮ್ಮನ ಯಾವ ನೌಕರಿ ಗಂಡನ ಮದ್ವಿ ಮಾಡ್ಕೊಂಡ ಸಟ್ಲ್ ಹಾಕೋಗ.
ಇಲ್ಲ. ಬ್ಯಾಡ ನಂಗ ನೌಕರಿ ಗಿಕ್ರಿ ಗಂಡ ಬ್ಯಾಡ, ನನಗ ಕುರ್ಬುರ್ ಹುಡ್ಗಾನ ಬೇಕ.
ನಿಮ್ಮ ಅತ್ತೆ ನಿನ್ ತಲಿ ತುಂಬೆ ಇಲ್ಲಿ ಕಳ್ಸಿರ್ಬೇಕ.
ಅಮ್ಮ ಒಂದ್ ಮಾತ್ ಹೇಳಿ ಸುಮ್ಮೀರ. ಈ ಕುರ್ಬುರ್ ಮಂತನ್ನಾಗ ಸೊಸೆಯಾಗ್ ಬರ್ಬೇಕಂದ್ರ ಪುಣ್ಯ ಮಾಡಿರ್ಬೇಕ. ಆ ಭಾಗ್ಯ ಆಕಿಗ್ ಸಿಕ್ಕೈತಿ, ಈಗ ನನಗೂ ಆ ಭಾಗ್ಯ ನಂಗ್ ಬೇಕ.
ಆ ಭಾಗ್ಯ ನೀನು ಸಿಗಂಗಿಲ್ಲ, ಆಕಿಗೆ ಸಿಕ್ಕೈತಿಲ್ಲ, ಆಕಿ ಪುಣ್ಯ ಅದ.
ಮಾಮ ಹಂಗೆಲ್ಲಾ ಮಾಡ್ಬೇಡ. ಹಂಗೆಲ್ಲಾ ಮಾಡಾಕ್ ಹೋಗ್ಬೇಡ ನೀನ್.
ನಿನ್ ಕೈ ಮುಗಿದು ಹೇಳ್ತನವ, ನಮ್ಮಿಬ್ರು ಗಂಡ ಹೆಂಡತಿ ನಡುವ ಬರಾಕ್ ಹೋಗ್ಬೇಡ್ರಿ, ನಮ್ಮನ್ನ ಬದುಕಾಕ್ ಬಿಡ್ರಿ. ಇನ್ ಮಕ್ಕಳಾಗ್ಲಿ ಬಿಡ್ಲಿ, ನಾವ್ ಚಂದಂಗ್ ಬದುಕೆ ಜೀವನ ಮಾಡ್ಕೋತ.
ಹೋಗ್ ಮಮ್ಮ, ನೀ ಹೆಂಗ್ ಹೊಂಟಿ ನೋಡ ಹೋಗ. ಒಂದಿಲ್ಲ ಒಂದ್ ದಿವಸ ನಂಗ್ ತಿರುಗಿ ನೋಡ್ಬೇಕ್ ನೀ, ಹಂಗ ಮಾಡ್ತೇನ್ ನಾನ. ಏನ ಅಕ್ಕಿಗ ಮಕ್ಳ ಆಗಿದ್ರ ಬಿಡ್ತಿದ್ದೆ ನಾನ, ಮಕ್ಳಿಲ್ಲ ಮರಿ ಇಲ್ಲ ಅಕ್ಕಿಗೆ. ಏನ ಅಕ್ಕಿ ಕುರ್ಬುರ್ ಮಂತೆನಾಗ ಹೆಂಗ್ ಸೊಸಿ ಆಗಳ ನೋಡ, ಆ ಅಧಿಕಾರನ ಕಸ್ಕೊಂಡ ಕಸ್ಕೋತೀನಿ. ಯಾರ್ ನಾ ಮೊದ್ಲ ಹೇಳಿ ಕೇಳಿ ನಾನು ಪಾರ್ವಂದ್ ಸೊಸಿ ನಾನ. ಬಿಟ್ರ ಕೇಳ, ಜಾತಿ ಮಗಳಲ್ಲ ನಾನು. ಅತ್ತಿ ಏನ್ ಮಾಡತ್ತೀರಿ?
ಏನಿಲ್ಲ ಬಾ, ಇವನ ಕತ್ತಾತಿದ್ದಿಂದ.
ನಿನ್ ಮಗ ಏನ್ವಾ ಬರೇ ಸಿಟ್ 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 ಮಾಡ್ತಾನ. ನಾ ಎಷ್ಟ್ ನೈಸ್ ಮಾಡಿ ಮಾತಾಡಕ್ ಹೋದ್ರುನು ಒಟ್ಟ ನನ್ ದೂಡೆ ಬಿಡ್ತಾನ. ಬರೀ ಅಕ್ಕಿ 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 ಅಂತಾನ. ಅಂತದ್ ಏನ್ ಮೋಡಿ ಮಾಡ್ಯಾಳ ಅಕ್ಕಿ, ಬರೀ ಅಕ್ಕಿನ ಅಂತ ಸಾಯ್ತಾನ.
ತಂಗಿ, ನಾನ್ ನಿನಗೊಂದು ಹೇಳ್ತೇನೆ, ಒಟ್ಟ ಅವ್ ನೀ ಏನಂಗ್ ಕೇಳುವಂಗ ನೀ ಏನ್ ಮಾಡ್ತಿ ಮಾಡಿ, ನಿನಗ್ ಬಿಟ್ಟು ಕೊಟ್ಟದ್ದು. ಒಟ್ಟ ಆಯ್ಕೆ ನಮಗ್ ಬ್ಯಾಡ.
ಅಕ್ಕಿ ಹೇಳ್ದಂಗ್ ಕೇಳಾತಾನಲ್ಲ ಅವ.
ಹಾ.
ಅಕ್ಕಿನ ಹಿಂದ್ ಹೆಂಗ್ ಹೊಂಟಾನ್ ನೋಡವ. ನಾಳೆ ನನಗ್ ತಿರುಗ್ ನೋಡಿದ ಅಂದ್ರ ಅಕ್ಕಿ ಹೊಳ್ಳಿ ಮೂಸು ನೋಡ್ಬಾರ್ದವ.
ಬರೀ ನಿನ್ನಂತ ನಾ ಅಂದಿರ್ಬೇಕವ, ನೀನ್ ಹಿಂಬಡ ತೊಳ್ಕೊಂತ ಅಡ್ಡಾಡಿರ್ಬೇಕು, ನೀನ ಅನ್ಬೇಕವ, ಆ ಪರಿ ಮಾಡವ.
ಐತಿ.
ಹ್ಮ್.
ಅಕ್ಕಿ ಏನಾರ ನಡಕ್ ಬಂದ್ಲ ಸಾಯ್ತಾಳಕಿನ ನನ್ ಕೈಯಾಗ.
ಹ್ಮ್. ಏನ್ ಮಾತದ್ ಗೊತ್ತ, ಅದ್ರ ಸೆರ ಹರ್ಕೊಂಡ್ ಹೋಗ್ಬೇಕ್ ನೋಡು, ಹಂಗ ಮಾಡೋದು ಎಲ್ಲ ನಿನ್ನನ್ನ ಕುಡಿ.
ಅಷ್ಟ.
ಆದ್ರ ಅತ್ತಿ ಸೊಸಿ ಗುಟ್ಟು ಒಂದಿರ್ಲಿ, ಆಕಿ ತೋರಿಸ್ಕೋಬೇಡ. ಒಟ್ಟ ಅವನು ಬಿಡಬೇಡ, ಅವನ್ ತಲೆ ಕೆಡಿಸಿ ಅವ್ ಏನೋ ತುಂಬ ಕಿವಿ ತುಂಬ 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 ಒಟ್ಟ ಆಕಿ ಅಂದ್ರ ತುತ್ ಅಂದಿರ್ಬೇಕ ಅವ, ನೀನ ಅನ್ಬೇಕ ಹಂಗ.
ಅದ ಕುಂತ್ರು ನಿಂತ್ರ ಅಕ್ಕಿಗ್ ಸೇರಿರ್ಬಾರ್ದ ಅವ, ಹಂಗ್ ಮಾಡ್ತೇನಿ.
ಅಷ್ಟ ಮಾಡ, ಅಷ್ಟ ಮಾಡ್ತೀನಿ.